ಯಾರು ಇವರೆಲ್ಲ ಲೀ? ಹಾಂ, ತಲ್ಕೆಟ್ಟ ತಲ್ಕೆಟ್ಟ ನನ್ನ ಮಕ್ಕಳು ಇವರೆಲ್ಲ. ಅಲ್ಲ ರೀ, ಡಿಬಾಸ್ ಅವರಿಗೆ ಡಗರ್ ದಾಸನ ಭಕ್ತರು ಅಂದ್ಬಿಟ್ಟು ಗ್ರೂಪ್ಗಳನ್ನ ಮಾಡಿಕೊಂಡು ಡಿಬಾಸ್ ಅವ್ರ ಬಗ್ಗೆನೇ ಕೆಟ್ಟದಾಗಿ ಫೋಟೋಗಳನ್ನು ಎಡಿಟ್ ಮಾಡಿ ಆ ಗ್ರೂಪಲ್ಲಿ ಬಿಡ್ತಾರೆ. ಅಲ್ಲಿ ನಿಜವಾದ ಡಿಬಾಸ್ ಅಭಿಮಾನಿಗಳು ಇರ್ತಾರೆ, ಬೇರೆ ಫೇಕ್ ಅಭಿಮಾನಿಗಳು ಕೂಡ ನಾವು ಡಿ ಬಾಸನ ಅವರ ಭಕ್ತರು ಅಂದ್ಕೊಂಡು ಆ ಗ್ರೂಪನ್ನು ಮಾಡ್ಕೊಳ್ತಾರೆ. ಡಿಬಾಸ್ ಅವ್ರಿಗೆ ಕೆಟ್ಟ ಕೆಟ್ಟದ ಕೆಟ್ಟದಾಗಿ ಪೋಸ್ಟರ್ಗಳನ್ನು ಹಾಕೋದು, ಡಿಬಾಸ್ ಅವರನ್ನು ನಿಂದಿಸೋದು, ಬೇರೆ ನಟರುಗಳನ್ನು ತರೋದು, ಅವರನ್ನು ಕೂಡ ನಿಂದಿಸೋದು. ಯಾರು ಇವರಲ್ಲಿ ತಗಡುಗಳ? ಡಿಬಾಸ್ ಅಂದರೆ ಡಿ ಬಾಸು, ಡಗರ್ ಬಾಸು ಅಂತ ಗ್ರೂಪನ್ನು ಕ್ರಿಯೇಟ್ ಮಾಡ್ಕೊತೀರ. ನಾಚಿಕೆ ಆಗಲ್ವಾ ನಿನಗೆ? ನಿಮ್ಮ ಅಪ್ಪನ್ನೋ ನಿಮ್ಮ ಅಮ್ಮನ್ನೋ ಅಥವಾ ನಿಮ್ಮ ಅಣ್ಣ ತಮ್ಮದಿರ್ನೋ ಆ ರೀತಿ ಕರೀರಿ ನೋಡೋಣ. ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೋ ಗಂಡು ಮಕ್ಕಳಿಗೋ ಆ ರೀತಿ ಕರೆದು ನೋಡಿ ಡಗರ್ ಅಂತ, ಯಾವ ರೀತಿ ಮುಜುಗರ ಆಗತ್ತೆ ಅಪ್ಪದ. ಡಿ ಬಾಸ್ಗೆ ಆ ರೀತಿ ಗ್ರೂಪ್ಗಳನ್ನೇ ಕ್ರಿಯೇಟ್ ಮಾಡ್ಕೊಬಿಡ್ತಾರೆ, ಡಗರ್ ಬಾಸ್ನ ಅಭಿಮಾನಿಗಳು ಅಂದ್ಬಿಟ್ಟು. ಅವ್ರು ಯಾರು ಡಿಬಾಸ್ ಅವರ ಅಭಿಮಾನಿಗಳಲ್ಲಪ್ಪ. ಡಿಬಾಸ್ ಅವ್ರಿಗೆ ಮಸಿ ಬಳಿಯೋಕ್ಕೆ, ಡಿಬಾಸ್ ಅವ್ರಿಗೆ ಕೆಟ್ಟದ್ದು ಮಾಡೋಕ್ಕೆ ಕ್ರಿಯೇಟ್ ಆಗಿರ್ತಕ್ಕಂಥ ಹಲವಾರು ಗ್ರೂಪ್ಗಳು, ಹಲವಾರು ಪೇಜ್ಗಳು, ಇವೆಲ್ಲವೂ ಕೂಡ ಫೇಕ್ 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 ಮರೆಯ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಡಿಬಾಸ್ ಅವ್ರಿಗೆ ಆ ಮಟ್ಟಿಗಿನ ಅವಮಾನವನ್ನು ಮಾಡ್ತಾರೆ ಒಂದು ಕಡೆ. ನಾನೇ ನೋಡಿದ್ದೀನಿ ಹಲವಾರು ಪೇಜ್ಗಳು, ಹಲವಾರು ಗ್ರೂಪ್ಗಳಲ್ಲಿ. ಯಾಕೆ ಇವತ್ತು ಈ ಮಾತು ಬಂತು ಅಂದರೆ, ಆ್ಯಕ್ಚುಲಿ ಅಪ್ಪು ಅವರು ದೇವರ ಸಮಾನ ಮಾರಾಯ. ಒಬ್ಬ ವ್ಯಕ್ತಿ ಸತ್ತೋಗಿದ್ದಾನೆ ಅಂದರೆ ಅವನನ್ನು ದೇವರು ಅಂತ ಪೂಜಿಸ್ತೀವಿ ನಾವೆಲ್ಲರೂ. ಅಂತ ತೀರೋಗಿರುವಂಥ ಒಬ್ಬ ವ್ಯಕ್ತಿಗೆ ಕೆಟ್ಟದಾಗಿ ಟ್ರೋಲ್ಗಳನ್ನು ಮಾಡ್ತಾರೆ. ಅವರ ಪುನೀತ್ ಸರ್ ಅವರ ವೈಫು ಕೂಡ ಏನೋ ಕೆಟ್ಟದಾಗಿ ಟ್ರೋಲ್ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಯಾಕ್ರೋ ರೀ, ಯಾಕ್ರೋ? ನಿಜವಾಗ್ಲೂ ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ಸಮಾಜಕ್ಕೆ ಒಬ್ಬ ಒಳ್ಳೆ ವ್ಯಕ್ತಿ ಅಂತಂದರೆ ಅದು ಪುನೀತ್ ಸಾರು. ದೇವ್ರ ಸಮಾನ ಕಣ್ರಿ ಅವರು. ದೇವ್ರಿಗೂ ಬಿಡಲ್ವಾ ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ಟ್ರೋಲ್ ಮಾಡೋದನ್ನು? ನಾಚಿಕೆ ಆಗಬೇಕು ನಿಮ್ಗಳಿಗೆ ಎಲ್ಕ. ಆ್ಯಕ್ಚುಲಿ ಇವತ್ತು ಪುನೀತ್ ಸರ್ ಅವರ ಅಭಿಮಾನಿಗಳು ವಾಣಿಜ್ಯ ಚಲನಚಿತ್ರ ಮಂಡಳಿ ಮುಂಭಾಗ ಇವತ್ತು ಆ್ಯಕ್ಚುಲಿ ಅಲ್ಲಿ ದೂರುಗಳನ್ನು ಕೊಟ್ಟು, ಯಾರು ಕೂಡ ಈ ವಾಣಿಜ್ಯ ಚಲನಚಿತ್ರ ಮಂಡಳಿಯವರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ನೋಡಿದ್ರೂ ಕೂಡ ಕುರುಡರಾಗಿದ್ದಾರೆ ಅಂತ ಅಲ್ಲೂ ಕೂಡ ಅವರು ಹೇಳಿದ್ರು ಮೀಡಿಯಾಗಳ ಮುಂದೆ. ಇವತ್ತು ನಿಜವಾಗ್ಲೂ ಆ ಒಂದು ವಿಡಿಯೋ ನೋಡಿ ನನಗಂತೂ ತುಂಬ ಅಂದರೆ ತುಂಬ ಬೇಜಾರಾಯಿತು ಸ್ವಾಮಿ.
ಇವರು ಕೆಲವೊಂದು ಫೇಕಾಗಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ತಾರೆ. ಡಿಬಾಸ್ ಅಭಿಮಾನಿಗಳು ಅಂತ ಕ್ರಿಯೇಟ್ ಮಾಡ್ಕೊಳ್ತಾರೆ, ಪುನೀತ್ ಸರ್ ಅಭಿಮಾನಿಗಳು ಅಂತ ಕ್ರಿಯೇಟ್ ಮಾಡ್ಕೊಳ್ತಾರೆ, ಇನ್ನು ಬೇರೆ ಬೇರೆ ನಟರು ಸುದೀಪ್ ಸರ್ ಅಭಿಮಾನಿಗಳು, ಯಶ್ ಅವರ ಅಭಿಮಾನಿಗಳು, ಧ್ರುವ ಅವರ ಅಭಿಮಾನಿಗಳು ಕ್ರಿಯೇಟ್ ಮಾಡಿಕೊಂಡು ಅವರು ಅವ್ರಿಗೇನು ಅಂತಂದರೆ ಮಜಾ ಅವರಿಗೆ, ಇವರಿಂದ ಅವ್ರಿಗೆ ತಂದು ಅವ್ರಿಗಿಂದ ಇವ್ರಿಗೆ ತಂದು ಇಡೋದ್ರಲ್ಲಿ ಅವ್ರಿಗೇನೋ ಒಂಥರ ಮಜಾ. ಎಲ್ರಿಗೂ ತಂದು ತಂದಿಡೋದು, ಎಲ್ರಿಗೂ ಬೇಜಾರು ಮಾಡೋದು, ಎಲ್ಲ ಅಭಿಮಾನಿಗಳಿಗೂ ಎಲ್ಲ ಹೀರೋಗಳಿಗೂ. ನಿಜವಾಗ್ಲೂ ಇದು ಆ್ಯಕ್ಚುಲಿ ಇವತ್ತಿಂದ ನಡೀತಾ ಇರ್ತಕ್ಕಂಥದ್ದಲ್ಲ, ಸುಮಾರು ದಿನಗಳಿಂದ ನಡೀತಾ ಇರ್ತಕ್ಕಂಥದ್ದು. ಆದರೆ ಇವಾಗ ಇದು ಬೆಳಕಿಗೆ ಬಂದಿದೆ, ಇವಾಗ ರೊಚ್ಚಿಗೆದ್ದಿದ್ದಾರೆ ಪುನೀತ್ ಸರ್ ಅವರ ಅಭಿಮಾನಿಗಳು. ನಿಜವಾಗ್ಲೂ ಆ್ಯಕ್ಚುಲಿ ಹಿಂದೆನೂ ಕೂಡ ಇದೆಲ್ಲವೂ ನಡೆದು ಸುಮಾರು ಜನಕ್ಕೆ ಇದ್ರ ಮೇಲೆ ಇದು ಕೇಸ್ ಕೂಡ ಹಾಕಿದ್ರು. ಆದರೂ ಕೂಡ ಇದು ಇನ್ನೂ ಜಾಸ್ತಿ ಆಗ್ತಾನೆ ಇದೆ. ಇದಕ್ಕೆ ನಿಜವಾಗ್ಲೂ ಕಾನೂನಿನ ಪ್ರಕಾರ ಇದಕ್ಕೇನಾದ್ರೂ ಒಂದು ಸೊಲ್ಯೂಷನನ್ನು ಹುಡುಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಇಂಥದ್ದು ಹೀಗೆ ಮುಂದುವರೆದ ನಿಜವಾಗ್ಲೂ ಇವೆಲ್ಲ ಇವೆಲ್ಲ ಬೇಕಿಲ್ಲ ಕಣ್ರಯ್ಯ, ನಿಜವಾಗ್ಲೂ ಯಾವೂ ಬೇಕಿಲ್ಲ. ಒಳ್ಳೆಯವ್ರನ್ನ ಒಳ್ಳೆಯದನ್ನು ಯಾವತ್ತೂ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ಬೇಕು. ಅವ್ರನ್ನ ಕೆ ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡೋದಲ್ಲ, ಅದು ಯಾರಿಗೂ ಕೂಡ ಒಳ್ಳೆಯದಲ್ಲ ಅದು ನಿಜವಾಗ್ಲೂ. ನಿಜವಾಗ್ಲೂ ಇದ್ರ ಇದರ ಬಗ್ಗೆ ಸಂಬಂಧಪಟ್ಟವರು, ಸೈಬರ್ನವರು ಯಾರ್ಯಾರು ನಿಜವಾಗ್ಲೂ ಸೈಬರ್ನವರು ಯಾರೇ ಆಗಿರಲಿ ಸರಿಯಾದ ಕೆಲಸಗಳನ್ನು ಮಾಡಿದ್ರೆ ಸಮಾಜದಲ್ಲಿ ಕೆಟ್ಟದು ಅನ್ನೋದು ಜಾಸ್ತಿ ದಿವಸ ಉಳಿಯೋಲ್ಲ. ಅವ್ರವ್ರ ಕೆಲಸಗಳನ್ನ ಅವ್ರನ್ನ ಕರೆಕ್ಟಾಗಿ ಮಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ.